ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ನೀವು ಯೂಟ್ಯೂಬ್ ಮೂಲಕ ಮ ಅರ್ನಿಂಗ್ಸ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ನೀವು ಯೂಟ್ಯೂಬ್ನಲ್ಲಿ ಮಾನಿಟೈಸೇಷನ್ ಅರ್ನಿಂಗ್ಸ್ ಮಾಡಿಕೊಂಡು ಹೇಗೆ ದುಡ್ಡು ಮಾಡ್ಬೇಕಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯೂಟ್ಯೂಬ್ನಲ್ಲಿ ಯಾರ್ಯಾರೆಲ್ಲ ದುಡ್ಡು ಮಾಡ್ಬೇಕಂತಿದ್ರೆ ಅದು ಹೇಗೆ ದುಡ್ಡು ಮಾಡಬೇಕು, ಅದಕ್ಕೆ ನೀವು ಏನೇನು ಸ್ಟೆಪ್ಸ್ ಫಾಲೋ ಮಾಡ್ಬೇಕಂತಂದು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಹಾಗೆ ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಮರಿಬೇಡಿ ನೋಡಿ. ಫಸ್ಟಿಗೆ ಬರ್ತೀನಿ ನೋಡಿ, ನೀವು ಯೂಟ್ಯೂಬ್ನಲ್ಲಿ ಅರ್ನಿಂಗ್ಸ್ ಮಾಡ್ಬೇಕಂತಂದರೆ ನೀವು ಒಂದಿಷ್ಟು ಕ್ರೈಟೇರಿಯಾ ಇರುತ್ತೆ ನೋಡಿ. ಯೂಟ್ಯೂಬ್ ಅಂತ ಒಂದಿಷ್ಟು ಕ್ರೈಟೇರಿಯಾ ಇರುತ್ತೆ. ಆ ಕ್ರೈಟೇರಿಯಾಗೆ ನೀವು ಎಲಿಜಿಬಲ್ ಆದರೆ ಮಾತ್ರ ನೀವು ಯೂಟ್ಯೂಬ್ ಮೂಲಕ ನೀವು ಅರ್ನಿಂಗ್ಸ್ ಮಾಡ್ಕೊಬಂದು. ಆ ಕ್ರೈಟೇರಿಯಾ ಏನಂತಂದರೆ ನಿಮಗೆ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ನಿಮಗೆ ಕ್ರೈಟೇರಿಯಾ ಬಂದ್ಬಿಟ್ಟು ನೀವು ಯೂಟ್ಯೂಬ್ನಲ್ಲಿ ದುಡ್ಡು ಮಾಡ್ಬೇಕಂತ್ರೆ ಅಂದರೆ ಫಸ್ಟಿಗೆ ನೀವು ಮಾತ್ರ ಐ ನೋಡಿ ಐದುನೂರು ಸಬ್ಸ್ಕ್ರೈಬರು, ನೆಕ್ಸ್ಟ್ ಮೂರು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆದರೆ ನೀವು ಅವಾಗ ಸ್ಟಾರ್ಸು ಆ್ಯಂಡ್ ಶಾಪಿಂಗ್ಸು ಆ್ಯಂಡ್ ಮೆಂಬರ್ಶಿಪ್ಗೆ ಮಾನಿಟೈಸೇಷನ್ಗೆ ಎಲಿಬಲ್ ಎಲಿಜಿಬಲ್ ಆಗ್ತೀರ ನೋಡಿ. ಅವಾಗ ಅಂದ್ಬಿಟ್ರೆ ನೀವು ಮೆಂಬರ್ಶಿಪ್ ಯಾರಾದರೂ ನಿಮ್ಮದು ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಮೆಂಬರ್ಶಿಪ್ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅರ್ನಿಂಗ್ಸ್ ಆಗುತ್ತೆ. ನೆಕ್ಸ್ಟ್ ಸೂ ಸೂಪರ್ ಅಂತಂದು ಒಂದಿಷ್ಟು ಸ್ಟಾರ್ಸ್ ಇರ್ತವೆ ನೋಡಿ, ಅವನ್ನ ನೀವು ನಿಮಗೆ ಶೇರ್ ಮಾಡಿದರೆ ಅದು ಸತ ಅರ್ನಿಂಗ್ಸ್ ಆಗುತ್ತೆ. ಶಾಪಿಂಗ್ ಸತ ನೋಡಿ, ಕನೆಕ್ಟ್ ಟು the promoter ಅಂದರೆ ಯಾವ ಶಾಪಿಂಗ್ ಲಿಂಕ್ಸ್ ಇರ್ತವೆ ನೋಡಿ, ಅಪ್ಲಿಮೇಟ್ ಮಾರ್ಕೆಟ್ ಮೂಲಕ ಇದರಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಈ ಕ್ರೈಟೇರಿಯಾಗೆ ಎಲಿಜಿಬಲ್ ಆಗ್ಬೇಕಂದ್ರೆ ನಿಮ್ಮ ಹತ್ರ ಐನೂರು ಸಬ್ಸ್ಕ್ರೈಬರು ಕಂಪಲ್ಸರಿಯಾಗಿ, ನೆಕ್ಸ್ಟ್ ಮೂರು ಸಾವಿರ ವಾಚರು ಕಂಪಲ್ಸರಿಯಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ರೀಚ್ ಆಗಿರಬೇಕು. ಆದರೆ ಮಾತ್ರ ಇದಕ್ಕೆ ಎಲಿಜಿಬಲ್ ಆಗ್ತಾರೆ. ಎಲಿಜಿಬಲ್ ಆದಮೇಲೆ ನೋಡಿ, ಅಪ್ಲೈ ನಾವು ಅಂತ ಕೇಳುತ್ತೆ ನೋಡಿ. ಅಪ್ಲೈ ನಾವು ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮದು ಒಂದಿಷ್ಟು ಡೀಟೇಲ್ಸ್ ಕೇಳುತ್ತೆ ನೋಡಿ. ಡೀಟೇಲ್ಸ್ ಕೊಟ್ಬಿಟ್ಟು ನೀವು ಇದರಲ್ಲಿ ಅರ್ನಿಂಗ್ಸ್ ಮಾಡ್ಕೊಬಂದು ನೋಡಿ. ಅದು ಡೀಟೇಲ್ಸ್ ಏನೇನು ಕೇಳುತ್ತೆ, ಹೇಗೆ ಫಿಲ್ ಮಾಡೋದು ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಯಾರ್ಯಾರಿಗೆಲ್ಲ ವೀಡಿಯೋ ಬೇಕು ನೋಡಿ, ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಇನ್ನೊಂದು ಥರ ಅರ್ನಿಂಗ್ಸ್ ಇದೆ ನೋಡಿ. ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ವಾಚ್ ಸ್ಪೀಡ್ ಆ್ಯಡ್ಸ್ ಅಂತ ಇದೆ ನೋಡಿ, ಇನ್ನೊಂದು ರೀಲ್ ಸ್ಪೀಡ್ ಆ್ಯಡ್ಸ್ ಅಂತ ಇದೆ. ಅಂದರೆ ನಿಮ್ಮ ಯೂಟ್ಯೂಬಿಗೆ ವೀಡಿಯೋಸ್ ಹಾಕ್ತೀರ ನೋಡಿ, ಲಾಂಗ್ ವೀಡಿಯೋಸ್ನಲ್ಲಿ ಬಂದ್ಬಿಟ್ಟು ನಿಮಗೆ ಆ್ಯಡ್ಸ್ ರನ್ ಆಗಬೇಕಂತಂದರೆ ಈ ಮಾನಿಟೈಸೇಷನ್ ಕಂಪಲ್ಸರಿಯಾಗಿ ಎಲಿಜಿಬಲ್ ಆಗಬೇಕು. ಅದು ಬಂದ್ಬಿಟ್ಟು ನೀವು ಐದುನೂರು ಸಬ್ಸ್ಕ್ರೈಬರು ಒಂದು ಸಾವಿರ ವಾಚರ್ ಇದೆ ನೋಡಿ, ಅದಕ್ಕೆ ಎಲಿಜಿಬಲ್ ಆದರೆ ನಿಮ್ಮ ಯೂಟ್ಯೂಬ್ ಚಾನಲಿಗೆ ಅಂದರೆ ಆ್ಯಡ್ಸ್ ರನ್ ಆಗಲ್ಲ. ಆ್ಯಡ್ಸ್ ರನ್ ಆಗಬೇಕಂದ್ರೆ ನಿಮ್ಮ ಹತ್ರ ಸಾವಿರ ಸಬ್ಸ್ಕ್ರೈಬರು ಆ್ಯಂಡ್ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು. ನೆಕ್ಸ್ಟ್ ಮಾನಿಟೈಸೇಷನ್ ಅಪ್ಲೈ ಮಾಡಬೇಕು. ಅಪ್ಲೈ ಆದ ಅಪ್ಲೈ ಮಾಡಿದರೆ ನಿಮಗೆ ಟೂ ವೀಕ್ಸ್ ಒಳಗೆ ಬಂದ್ಬಿಟ್ಟು ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತಂದು ಅವರು ಒಂದು ನೋಟಿಫೈ ಮಾಡ್ತಾರೆ. ನೋಟಿಫೈ ಎಲಿಜಿಬಲ್ ಇಲ್ಲ ಅಂದರೆ ನಿಮ್ಮದು ಡಿಕ್ಲೈನ್ ಆಗೋದು ಆದರೂ ಆಗ್ಬೋದು ನೋಡಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಅದು ರೀಲ್ಸ್ ಅಂದರೆ ನೀವು ಯಾರಾದರೂ ಶಾರ್ಟ್ಸ್ ಹಾಕ್ತಿರ್ತಾರೆ ನೋಡಿ, ರೀಲ್ಸ್ಗೆ ಬಂದ್ಬಿಟ್ಟು ಅದರಲ್ಲಿ ಆ್ಯಡ್ಸ್ ರನ್ ಮಾಡಿ ಅರ್ನಿಂಗ್ಸ್ ಕೊಡ್ತಾರೆ. ಅದಕ್ಕೂ ಬೇಕಂತಂದರೆ ನೀವು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚರ್ ಕಂಪಲ್ಸರಿಯಾಗಿ ಕಂಪ್ಲೀಟ್ ಮಾಡಬೇಕಾಗುತ್ತೆ ನೋಡಿ. ಇವಾಗ ಬಂದ್ಬಿಟ್ಟು ನಾನು ಐದುನೂರ ಒಂದು ಗೇಮಿಂಗ್ ಚಾನಲ್ ಇದು ಬಂದ್ಬಿಟ್ಟು ಐದುನೂರ ಎಪ್ಪತ್ತಾರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ಆಲ್ರೆಡಿ ಬಂದ್ಬಿಟ್ಟು ನೋಡಿ. ವಾಚರ್ ಬಂದ್ಬಿಟ್ಟು ಆರು ಸಾವಿರದ ಒಂದು ನೂರ ನಾಲ್ಕು ಅಂದರೆ ವಾಚರ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ವಾಚರ್ದು ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಕಂಪ್ಲೀಟ್ ಆಗಬೇಕಾಗಿರೋದು ಸಬ್ಸ್ಕ್ರೈಬರ್ ಓನ್ಲಿ.
ಸಬ್ಸ್ಕ್ರೈಬರ್ ಒಂದೇ ಉಳಿದಿದೆ. ಅದು ಬಂದ್ಬಿಟ್ಟು ಮುನ್ ನಾಲ್ಕು ನೂರ ಚಿಲ್ಲರ ಸಬ್ಸ್ಕ್ರೈಬರ್ ಆದರೆ ಇದಕ್ಕೆ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನಾಲ್ಕು ಸಾವಿರ ವಾಚರ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಅವಾಗ ಬಂದ್ಬಿಟ್ಟು ಇಲ್ಲಿ ಅಪ್ಲೈ ಅಂತ ಬರುತ್ತೆ ನೋಡಿ. ಅಪ್ಲೈ ಬಂದುಬಿಟ್ರೆ ಅಪ್ಲೈ ಮಾಡೋ ಮುಂಚೆಗೆ ನಿಮ್ಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ ನೋಡಿ. ನಿಮ್ಮ ಡೀಟೇಲ್ಸ್ ಕೊಟ್ಬಿಟ್ಟು ಯಾಕೆ ನೀವು ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದ್ದೀರಾ ಅಂತಂದು ಕೊಟ್ಬಿಟ್ಟು ಆಮೇಲೆ ಅದು ವೆರಿಫೈ ಆಗುತ್ತೆ. ವೆರಿಫೈ ಆದರೆ ಮಾನಿಟೈಸೇಷನಿಂದ ಯೂಟ್ಯೂಬಿಂದ ಒಂದು ನಿಮಗೆ ಜಿಮೇಲ್ಗೆ ನೋಟಿಫಿಕೇಷನ್ ಬರುತ್ತೆ. ಬಂದಮೇಲೆ ಎಲಿಜಿಬಲ್ ಇದ್ದೀರಾ ಅಂತಂದು ಕೊಡುತ್ತೆ, ಅದರ ಮೆಸೇಜ್ನ ತೋರಿಸುತ್ತೆ. ಅದು ಹೇಗೆ ಅಂತಂದು ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ಮೇಲೆ ನಿಮಗೆ ಮಾಡೋ ಮುಂಚೆಗೆ ಆ ವಿಡಿಯೋ ತೋರಿಸ್ತೀನಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಈ ಥರ ನೀವು ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ನೀವು ರೀಲ್ಸಿಗೆ ಅರ್ನಿಂಗ್ಸ್ ಆಗ್ಬೇಕಂತಂದರೆ ಇಲ್ಲಿದೆ ನೋಡಿ ಪಬ್ಲಿಕ್ ಶಾರ್ಟ್ಸ್ ಅಂತಂದರೆ ನೀವು ಇಲ್ಲ ಅಂದರೆ ಹತ್ತು ಮಿಲಿಯನ್ ವ್ಯೂಸರ ಕಂಪ್ಲೀಟ್ ಮಾಡಬೇಕು ಕಂಪಲ್ಸರಿಯಾಗಿ. ನೋಡಿ, ರೀಲ್ಸ್ ರೀಲ್ಸ್ ಹಾಕ್ತಾರೆ ನೋಡಿ, ಅದು ಬಂದ್ಬಿಟ್ಟು ತೊಂಬತ್ತು ದಿನಗಳಲ್ಲಿ ಯಾವುದಾದ್ರೂ ಒಂದು ಯಾವುದಾದ್ರೂ ಅಷ್ಟು ವೀಡಿಯೋ ತೊಂಬತ್ತು ದಿನದಲ್ಲಿ ಎಷ್ಟು ಒಂದು ನೂರು ವೀಡಿಯೋ ಹಾಕಿದ್ರಂದ್ರು ಆ ನೂರು ವೀಡಿಯೋ ಸೇರಿಬಿಟ್ಟು ನಿಮ್ಮ ವೀಡಿಯೋಸ್ ವ್ಯೂಸ್ ಬಂದ್ಬಿಟ್ಟು ಹತ್ತು ಮಿಲಿಯನ್ ಆದರೆ ಅದು ಸತರಿಂದ ಸತ ನೀವು ಈ ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗ್ತಾರೆ. ಇದರಲ್ಲಿ ಕೆಳಗಡೆ ಇದ್ದಿದ್ದು ಬಂದ್ಬಿಟ್ಟು ಎರಡರ ಒಂದು ಕಂಪ್ಲೀಟ್ ಮಾಡಬೇಕಾಗುತ್ತೆ ನೀವು. ಒನ್ ಆಫ್ the follow ಅಂತಿದೆ ನೋಡಿ, ಎರಡರಲ್ಲಿ ಒಂದು ನಾಲ್ಕು ಸಾವಿರ ವಾಚರ್ ಕಂಪ್ಲೀಟ್ ಆದರೂ ಮಾಡ್ಬೋದು, ಇಲ್ಲಾಂದರೆ ಹತ್ತು ಮಿಲಿಯನ್ ಶಾರ್ಟ್ಸ್ ವ್ಯೂಸ್ ಇರುತ್ತೆ ನೋಡಿ, ಅದನ್ನಾರ ಕಂಪ್ಲೀಟ್ ಮಾಡಿದರೆ ನೀವು ಈ ಮಾನಿಟೈಸೇಷನ್ಗೆ ಕಂಪಲ್ಸರಿಯಾಗಿ ಎಲಿಜಿಬಲ್ ಆಗ್ತೀರ. ಎಲಿಜಿಬಲ್ ಆದಮೇಲೆ ಆದಮೇಲೆ ನಿಮಗೆ ಅಪ್ಲೈ ನಾವು ಅಂತ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸೇಮ್ ಅದೇ ಥರ ಅಪ್ಲೈ ಮಾಡಿಬಿಟ್ಟು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಈ ರೀತಿ ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಯಾರ್ಯಾರೆಲ್ಲ ದುಡ್ಡು ಮಾಡ್ಬೇಕಂತಿದ್ರೆ ಇದು ಈ ಕ್ರೈಟೀರಿಯಾಗೆ ಎಲಿಜಿಬಲ್ ಇದ್ದರೆ ಮಾತ್ರ ನೀವು ಅರ್ನಿಂಗ್ಸ್ ಮಾಡ್ಕೋಬೇಕು. ಈ ಇದನ್ನು ಕಂಪ್ಲೀಟ್ ಮಾಡಲು ಏನು ಮಾಡ್ಬೇಕಂದ್ರೆ ನೀವು ಕಂಪಲ್ಸರಿಯಾಗಿ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಹಾಕಬೇಕು. ನೆಕ್ಸ್ಟ್ ನೀವು ಕಂಪಲ್ಸರಿಯಾಗಿ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಆ್ಯಕ್ಟಿವ್ ಇರಬೇಕಾಗುತ್ತೆ. ಆ್ಯಕ್ಟಿವ್ ಇದ್ದರೆ ಮಾತ್ರ ನಿಮಗೆ ಈ ಮಾನಿಟೈಸೇಷನ್ ನಿಮ್ಗೆ ಜಾಸ್ತಿ ರೀಚ್ ಕಾಣುತ್ತೆ ಆ್ಯಂಡ್ ಫಾಲೋವರ್ಸ್ ಸಿಗುತ್ತೆ, ಸಬ್ಸ್ಕ್ರೈಬ್ ಆಗುತ್ತೆ, ಎಲ್ಲ ಥರ ಆಗುತ್ತೆ ನೋಡಿ. ಹಾಗೆ ನೀವು ಜ ಒಂದೇ ಯೂಸ್ ಮಾಡೋಕ್ಕಿಂತ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಮೂಲಕ ಅಂಥ ಎಲ್ಲ ಇದು ವೆಬ್ಸೈಟ್ನಲ್ಲಿ ಬಂದ್ಬಿಟ್ಟು ನೀವು ವೀಡಿಯೋಸ್ ಪೋಸ್ಟ್ ಮಾಡಬೇಕಾಗುತ್ತೆ. ಪೋಸ್ಟ್ ಮಾಡಿದರೆ ನಿಮ್ಗೆ ಸುತ್ತಲೂ ಎಲ್ಲಾದರೂ ಒಂದು ಕಡೆ ನಿಮ್ಗೆ ರೀಚ್ ಸಿಕ್ಕು ಜಲ್ದಿ ಅರ್ನಿಂಗ್ಸ್ ಸಿಗುತ್ತೆ. ಆ ಕಾರಣಕ್ಕಾಗಿ ಯಾರ್ಯಾರೆಲ್ಲ ಯೂಟ್ಯೂಬ್ ಮೂಲಕ ದುಡ್ಡು ಮಾಡ್ಬೇಕಂತಿದ್ರೆ ಈ ಥರ ಈ ಸ್ಟೆಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ನೀವು ಇದರಲ್ಲಿ ಯೂಟ್ಯೂಬ್ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ಫಸ್ಟಿಗೆ ಅಕೌಂಟ್ ನೋಡಿ, ಇಷ್ಟು ಎಲ್ಲಿ ಇಷ್ಟು ಕ್ರಿಯೇಟರ್ಗೆ ಎಲಿಜಿಬಲ್ ಇದ್ದರೆ ನೀವು ಯೂಟ್ಯೂಬ್ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.